ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಮೆಟ್ರೋ ಮಾರ್ಗಕ್ಕೆ ಆಗಸ್ಟ್ನಲ್ಲಿ ಜಯದೇವ ಮೇಲು ರಸ್ತೆ ಬಲಿ. Bengaluru ನಗರದಲ್ಲಿ ಇದೇ ಮೊದಲ ಬಾರಿಗೆ ನಿರ್ಮಿಸಿದ Flyover ನ ತೆರವು ಕಾರ್ಯ ನಡೆಯಲಿದೆ. ಅದು ಯಾವುದು ಅಂತೀರಾ? ಜಯದೇವ ಸರ್ಕಲ್ನ Flyover. ಹೌದು, ಇದರ ತೆರವು ಕಾರ್ಯಾಚರಣೆ ಆಗಸ್ಟ್ನಲ್ಲಿ ಆರಂಭವಾಗುವ ಸಾಧ್ಯತೆ ಇದೆ. ನಗರ ಸಂಚಾರ ದಟ್ಟಣೆ ನಿಯಂತ್ರಿಸುವ ಉದ್ದೇಶದಿಂದ 2005ರ ಫೆಬ್ರವರಿಯಲ್ಲಿ Jayadeva Flyover ಉದ್ಘಾಟಿಸಲಾಗಿತ್ತು. ಇದರ ನಿರ್ಮಾಣಕ್ಕೆ ಆಗಲೇ 21 ಕೋಟಿ ರೂಪಾಯಿಗಳನ್ನ Bengaluru ಅಭಿವೃದ್ಧಿ ಪ್ರಾಧಿಕಾರ ವ್ಯಯಿಸಿತ್ತು. ಆದರೆ ಇದೀಗ RV road, Bommasandra ಹಾಗೂ ಗೊಟ್ಟಿಗೆರೆ ನಾಗವಾರ ನಡುವೆ Namma Metro ಮಾರ್ಗ ನಿರ್ಮಾಣಕ್ಕಾಗಿ ಮೇಲ್ಸೇತುವೆ ತೆರವು ಅನಿವಾರ್ಯವಾಗಿದೆ. ಈ ಸಂದರ್ಭದಲ್ಲಿ ವಾಹನ ಸಂಚಾರ ನಿರ್ವಹಣೆ ಕುರಿತು ಬಿಎಂಆರ್ಸಿಎಲ್ ಹಾಗೂ ಸಂಚಾರ ಪೊಲೀಸ್ ಅಧಿಕಾರಿಗಳು ಚರ್ಚೆಯನ್ನ ಆರಂಭಿಸಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಮೆಜೆಸ್ಟಿಕ್ನ ನಾಡಪ್ರಭು ಕೆಂಪೇಗೌಡ ಮೆಟ್ರೋ ನಿಲ್ದಾಣದಂತೆ ಜಯದೇವ ಮೆಟ್ರೋ ನಿಲ್ದಾಣವು ಇಂಟರ್ಚೇಂಜ್ ನಿಲ್ದಾಣವಾಗಿರಲಿದೆ. RV road, Bommasandra ಹಾಗೂ ಗೊಟ್ಟಿಗೆರೆ ನಾಗವಾರ ಮೆಟ್ರೋ ಮಾರ್ಗ ಜಯದೇವ ಜಂಕ್ಷನ್ ನಲ್ಲಿ ಒಂದ್ರ ಮೇಲೊಂದು ಹಾದು ಹೋಗಲಿದೆ. ಪ್ರಯಾಣಿಕರು ಮಾರ್ಗ ಬದಲಾವಣೆಗೆ ಜಯದೇವ ಮೆಟ್ರೋ ನಿಲ್ದಾಣದಲ್ಲಿ ಇಳಿಬೇಕಾಗತ್ತೆ. ಇನ್ನು ಜಯದೇವ ಸರ್ಕಲ್ ನಲ್ಲಿ ಈಗಾಗಲೇ ಬನ್ನೇರ್ಘಟ್ಟ ಡೈರಿ ಸರ್ಕಲ್ ರೋಡ್ ನ ಅಂಡರ್ ಪಾಸ್ ಇದೆ. ಅದರ ಮೇಲೊಂದು ಮಾರ್ಗ ಕೂಡ ಇದೆ. ಇದೀಗ ಆ ಮಾರ್ಗದ ಮೇಲೆ ವಾಹನಗಳು ಸಾಗಲು ಹೊಸ Flyover ನಿರ್ಮಾಣವಾಗಲಿದೆ. ಮೇಲ್ಸೇತುವೆಯ ಪಿಲ್ಲರ್ಗಳನ್ನು ಆಧರಿಸಿ ಮೆಟ್ರೋ ಮಾರ್ಗವು ತಲೆ ಎತ್ತಲಿದೆ. ಇದಕ್ಕೂ ಮೇಲೆ ಗೊಟ್ಟಿಗೆರೆ ನಾಗವಾರ ಮೆಟ್ರೋ ಮಾರ್ಗ ಹಾದು ಹೋಗಲಿದೆ. ಇನ್ನು ರಾಗಿಗುಡ್ಡದಿಂದ ಜಯದೇವ ಸರ್ಕಲ್, ಬಿಟಿಎಂ ಲೇಔಟ್ ಮಾರ್ಗವಾಗಿ ಸಿಲ್ಕ್ ಬೋರ್ಡ್ ವರೆಗೂ ಅಂದಾಜು 4 ಕಿಲೋಮೀಟರ್ ರೋಡ್ ಕಮ್ ರೈಲು ಮೇಲ್ಸೇತುವೆ ನಿರ್ಮಾಣವಾಗಲಿದೆ. ಒಂದೇ ಪಿಲ್ಲರ್ ಆಧರಿಸಿ ಮೊದಲ ಹಂತದಲ್ಲಿ ವಾಹನಗಳಿಗೆ ಮೇಲ್ಸೇತುವೆ ಹಾಗೂ ಅದರ ಮೇಲ್ಭಾಗದಲ್ಲಿ ಮೆಟ್ರೋ ರೈಲು ಮಾರ್ಗ ಆಗಲಿದೆ. ಸೊ ಕೇಳಿಸ್ಕೊಂಡ್ರಲ್ಲ ಬೆಂಗಳೂರಿಗರೇ, ಯಾರೆಲ್ಲ ಜಯದೇವ Flyover ನ ಯೂಸ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ಶಾಕಿಂಗ್ ನ್ಯೂಸ್. ಇನ್ ಮುಂದಕ್ಕೆ ಆ Jayadeva Flyover ಇರೋದಲ್ಲ, ಅದ್ರ ಬದಲಾಗಿ ಮೆಟ್ರೋ ಬರ್ತಾ ಇದೆ. ಖಂಡಿತ ಇದರಿಂದ ಎಷ್ಟೋ ಜನಕ್ಕೆ ತೊಂದರೆ ಆಗತ್ತೆ ಅಂಡ್ Traffic ಜಾಮ್ ಕೂಡ ಆಗತ್ತೆ. ಯಾರೆಲ್ಲ ಬನ್ನೇರ್ಘಟ್ಟ ಟುವರ್ಡ್ಸ್ ಓಡಾಡ್ತಾ ಇದ್ದೀರಾ ಅವರಿಗೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗತ್ತೆ ಮುಂದಕ್ಕೆ. ಸೊ ನೋಡೋಣ, ಇದಕ್ಕೇನಾದ್ರೂ ಒಂದು ಪರ್ಯಾಯವಾದ ಮಾರ್ಗವನ್ನ ಕೊಡ್ತಾರಾ, ಕಾದ್ ನೋಡ್ಬೇಕಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.